ವಾಮನ ತುಂಬ ಅದ್ಭುತವಾಗಿ ಒಂದೈತೆ ಒಂದು ಹೊಸ ಥರ ಸ್ಕ್ರೀನ್ ಪ್ಲೇ ಅನ್ಬೋದು ಫಸ್ಟ್ ಟೈಮ್ ಬ್ರೋನ ಹೊಸ ಥರದ ಪ್ಲೇ ನೋಡೋಕ್ಕೆ ಅವ್ರದು ಇದು ಮೂರನೇದಲ್ಲು ನಾಲ್ಕನೇದು ಮೂರು ಚಿತ್ರಗಳು ಬೇರೆ ಥರನೇ ಇದೆ ಇದು ನಿಮಗೆ ಒಂದು ಮಾಸು ಒಂದು ಫ್ಯಾಮಿಲಿ ಕಾಮಿಡಿನೂ ಅಲ್ಲಲ್ಲಿ ಶಿವು ಕ್ಯಾರ್ಪೇಟವ್ರು ಇದ್ದಾರೆ ಅಲ್ಲಲ್ಲಿ ನಗಿಸ್ತಾರೆ ಮತ್ತೆ ತಾಯಿ ಎಮೋಷನ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಒಂದೊಳ್ಳೆ ಮುದ್ದಾದ ಲವ್ ಸ್ಟೋರಿ ಇದೆ ಸಾಂಗೇ ಇದೆಯಲ್ಲ ಮುದ್ದು ರಾಕ್ಷಸಿ ಅಂತ ಒಂದು ಮುದ್ದಾದ ಲವ್ ಸ್ಟೋರಿನಿದೆ ಒಂದು ಫ್ರೆಂಡ್ಶಿಪ್ ಅಂದ್ರೆ ಈ ಸಿನಿಮಾ ಎಲ್ಲಾನು ಡೈರೆಕ್ಟ್ರು ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಯಾಕೆಂದ್ರೆ ಒಂದು ಒಂದು ಮಾ ಸಿನಿಮಾ ಅಂದ್ರೆ ಒಂದು ಲವ್ ಕಮ್ಮಿ ಇರುತ್ತೆ ಇಲ್ಲ ಎಲ್ಲ ಎಮೋಷನ್ಸ್ ಇರೋಲ್ಲ ಕಾಮಿಡಿ ಇರಲ್ಲ ಇನ್ನೊಂದು ಇರಲ್ಲ ಅಂತ ಹುಡ್ಕಂಗೆ ಇಲ್ಲ ವಾಮನಲ್ಲಿ ಪ್ಯಾಕೇಜ್ ಆಗಿದೆ ಲವ್ ಇದೆ ತಾಯಿ ಎಮೋಷನ್ಸ್ ಇದೆ ಕಾಮಿಡಿ ಇದೆ ಮೇಜರ್ಲಿ ಫ್ರೆಂಡ್ಶಿಪ್ಪು ನನಗೆ ಒಂಥರ ರಾಜ ಹುಲಿ ಇನ್ನೇನಪಾಯ್ತು ಅದು ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಇತ್ತಲ್ಲ ತುಂಬ ಅದ್ಭುತವಾಗಿ ಬಂದಿದೆ ಆಮೇಲೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೂಡ ನಮ್ಮ ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ ಹತ್ತನೇ ತಾರೀಕು ಬಿಡುಗಡೆ ಆಗ್ತಿದೆ ದಯಮಾಡಿ ಎಲ್ಲರೂ ಚಿತ್ರಮಂದಿರದಲ್ಲೇ ಬಂದು ನೋಡಿ ವಾಮನ ಚಿತ್ರಕ್ಕೆ ಹರಿಸಿ ಆಶೀರ್ವಾದ ತುಂಬಾ ಚೆನ್ನಾಗಿದೆ ಯಾಕಂದ್ರೆ ಈಗ ಇವ್ರದ್ದು ನಾಲ್ಕನೇ ಸಿನಿಮಾ ಆ ಒಂದು ಗೊತ್ತಾಗುತ್ತೆ ಒಂದು ಎಕ್ಸ್ಪೀರಿಯೆನ್ಸ್ ಮೂರು ಸಿನಿಮಾದಲ್ಲಿ ಮಾಡಿದಕ್ಕೂ ನಾಲ್ಕನೇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಇದ್ರಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಒಂದು ಪ್ರಾಮಿಸಿಂಗ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಇದ್ರಲ್ಲಿ ಕಾಣಿಸ್ತಾರೆ ಹಂಡ್ರೆಡ್ ಪರ್ಸೆಂಟ್ ಜನಕ್ಕಂತೂ ಸಿಕ್ಕಾಬಟ್ಟೆ ಇಷ್ಟ ಆಗ್ತಾರೆ ನಮ್ಮ ಶೋಕ್ದಾರ್